ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ನಾವು ಏನು ಗೃಹ ಲಕ್ಷ್ಮಿ ಆಗಿರಲಿ ಗೃಹ ಜ್ಯೋತಿ ಆಗಿರಲಿ ಅನ್ನ ಭಾಗ್ಯ ಆಗಿರಲಿ ಅಥವಾ ನಮ್ಮ ಶಕ್ತಿ ಕಾರ್ಯಕ್ರಮ ಆಗಲಿ ಯುವ ನಿಧಿ ಇವು ಐದು ನಮ್ಮ ಗ್ಯಾರಂಟಿಗಳಿವೆ ಐದು ಗ್ಯಾರಂಟಿಗಳು ಅದು ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ಸರ್ಕಾರದ ಒಂದು ಕರ್ತವ್ಯ ಇದೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಚಾಲ್ತಿ ತಪ್ಪದೆ ಮಾಡ್ತೀವಿ ಗೌರ್ಮೆಂಟ್ ಇಲ್ಲ ಪ್ರಸ್ತಾವನೆ ಅವ್ರು ನೋಡಿ ಇಲಾಖೆಯವರು ಅವರಿಗೆ ಏನು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಬಟ್ ಹಂಡ್ರೆಡ್

ಫೈನಾನ್ಸ್ ಡಿಪಾರ್ಟ್ಮೆಂಟು ಫಂಡ್ ಫ್ಲೋ ಅಂದರೆ ಮನಿ ಫ್ಲೋ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ ಟೈಮು ಆದರೆ ನಮ್ಮ ಪದ್ಧತಿ ಹಂಡ್ರೆಡ್ ಪರ್ಸೆಂಟ್ ಇದೆ ಎಲ್ಲ ಗ್ಯಾರಂಟಿಗಳನ್ನು ಜನರಿಗೆ ತಲ್ಪಿಸ್ತೀವಿ ಅಂತ ಏನು ಗೊಂದಲ ಸೃಷ್ಟಿ ಆಗ್ತಕ್ಕಂಥ ಪ್ರಶ್ನೆ ಸರ್ ಈಗ ಇದೆ ಜಿಮ್ಸ್ ಅಲ್ಲಿ ಜಿಮ್ಸ್ ಡಾಕ್ಟರ್ ಇದು ಬಟ್ಟೆ ಸ್ಟಿಚಸ್ ಹಾಕಿದ್ದಾರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಧ್ಯಮದಲ್ಲಿ ನೋಡಿದೀನಿ ಎಷ್ಟು ಪೇಷೆಂಟ್ಸ್ ನಮ್ಮ ಡಾಕ್ಟರ್ಸ್ ನೋಡ್ತಾ ಇದ್ದಾರೆ ಯಾವ ಒತ್ತಡದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಯಾವ ಕಂಡೀಷನಲ್ಲಿ ಯಾ ಮಾಡ್ತಾ ಇದ್ದಾರೆ ನೀವು ನೋಡಬೇಕು ಸುಮ್ಮನೆ ಯಾವುದೋ ಒಂದು ಇನ್ಸಿಡೆಂಟ್ ಆದ್ರೆ ಅದ್ರ ಬಗ್ಗೆ ಯಾಕಾಗಿದೆ ಏನಾಗಿದೆ ಅದ್ರ ಹಿನ್ನೆಲೆ ಏನು ಅದನ್ನ ಖಂಡಿತವಾಗಿ ಯಾರು ಮಾಡಿದ್ದಾರೆ ಅವರು ಯಾರು ಮಾಡಿದ್ದಾರೆ ಅವರು ಯಾರು ಮಾಡಿದ್ರೆ ಅವ್ರ ಕ್ರಮ ರಕ್ಷಣೆ ರಕ್ಷಣೆ ಮಾಡಿದ್ರೆ ಅವ್ರ ಟ್ರಾನ್ಸ್ಫರ್ ಮಾಡಿದ್ರೆ ರಕ್ಷಣೆ ಮಾಡೋ ಪ್ರಶ್ನೆ ಬರಲ್ಲ ರಕ್ಷಣೆ ಮಾಡಿದ ಪ್ರಶ್ನೆ ಇಲ್ಲ ಸರ್ ಮಾಡಿದವರನ್ನೇ ಟ್ರಾನ್ಸ್ಫರ್ ಮಾಡಿದ್ದಾರೆ ಬಟ್ಟೆ ತೆಗೆದಿದ್ದಲ್ಲ ಬಟ್ಟೆ ತೆಗೆದು ಅಪರೇಷನ್ ಮಾಡಿದಂತ ನರ್ಸ್ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥದ್ದು ಆಗಲ್ಲ

ಕೆಲವು ಸಿಬ್ಬಂದಿಗಳನ್ನು ವಿದ್ರಾವ್ ಮಾಡೋದಕ್ಕೆ ಅವ್ರು ಏನೋ ಆದೇಶ ಮಾಡಿದರು ಡಾಕ್ಟರ್ಸಿಗೆ ಅದನ್ನು ಕಂಟಿನ್ಯೂ ಮಾಡಿ ತೆಗೆದು ಯಾಕಂದರೆ ಇಲ್ಲಿ ನಮಗೆ ಕೆಲಸದ ಭಾಳ ಬಾಳಿದೆ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ಸ್ ಜೊತೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಡಾಕ್ಟರ್ಸು ಕೂಡ ನಮ್ಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ದೀವಿ ಯಾಕಂದರೆ ಅಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇದೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ